ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಫೆಬ್ರವರಿಯಲ್ಲಿ ಬರುವಂತಹ ಮಾಘ ಮಾಸದಲ್ಲಿ ಬರುವ ಹುಣ್ಣಿಮೆ ಯಾವತ್ತು? 23rd or 24th, 23ನೇ ತಾರೀಕ ಅಥವಾ 24ನೇ ತಾರೀಕ ಅನ್ನುವಂತಹ ಕನ್ಫ್ಯೂಷನ್ಸ್ ಇದ್ದರೆ ಅದರ ಕ್ಲಾರಿಟಿಯನ್ನು ನಾನು ಕೊಡ್ತೇನೆ ನೋಡಿ. ಮತ್ತು ಈ ಹುಣ್ಣಿಮೆ ಯಾವತ್ತು ಅನ್ನೋದಾದರೆ, ನಿಮಗೆ ಹುಣ್ಣಿಮೆ 23ನೇ ತಾರೀಕಿನಿಂದ ಶುರು ಆಗುವಂತಹದ್ದು. ಓಕೆ, ಸೊ ಶುಕ್ಲ ಪಕ್ಷದಲ್ಲಿ ಬರುವಂತಹ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಶುಕ್ರವಾರ ಶುರು ಆಗುತ್ತೆ. ಅಂದರೆ 23ನೇ ತಾರೀಕು ಮಧ್ಯಾಹ್ನ 3:34ಕ್ಕೆ ಶುರು ಆಗತ್ತೆ. ಮತ್ತು 24ನೇ ತಾರೀಕು ಶನಿವಾರ ಸಂಜೆ 6 ಗಂಟೆಗೆ ಮುಕ್ತಾಯ ಆಗತ್ತೆ. ಓಕೆ, ಸೊ ಮಾಘ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಪೌರ್ಣಮಿ ತಿಥಿಯಲ್ಲಿ ಬರುವಂತಹ ಈ ಹುಣ್ಣಿಮೆ 23ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 3:34ಕ್ಕೆ ಶುರುವಾಗಿ 24ನೇ ತಾರೀಕು ಶನಿವಾರ 6 ಗಂಟೆಗೆ, ಸಾಯಂಕಾಲ 6 ಗಂಟೆಗೆ ಮುಕ್ತಾಯ ಆಗತ್ತೆ. ಕ್ಲಾರಿಟಿ ಸಿಕ್ತಲ್ವಾ? 23ನೇ ತಾರೀಕ ಅಥವಾ 24ನೇ ತಾರೀಕ ಹುಣ್ಣಿಮೆ ಅನ್ನೋದು ನಿಮಗೆ ಕ್ಲಾರಿಟಿ ಸಿಕ್ಕಿರತ್ತೆ. ಹಾಗಿದ್ರೆ ಈ ದಿನದ ವಿಶೇಷತೆಗೆ ನಾವು ಒಂದು ರೀಡಿಂಗನ್ನು ಮಾಡಬೇಕು, ಹೌದಲ್ವಾ? ಅದನ್ನು ಯಾವ ದೇವರ ಕಡೆಯಿಂದ ಮಾಡೋಣ? ಸೊ ಹುಣ್ಣಿಮೆ ಅಂದರೆ ಚಂದ್ರ, ಚಂದ್ರ ದೇವರ ಕಡೆಯಿಂದ ಚಂದ್ರಶಾಸ್ತ್ರದ ಮುಖಾಂತರವಾಗಿ ನಿಮಗೆ ಯಾವ ಸಂದೇಶ ಈ ಮಾಘ ಮಾಸದ ಹುಣ್ಣಿಮೆಯ ಪ್ರಯುಕ್ತವಾಗಿ ಬರ್ತಾ ಇದೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ please select your option. Please option ಬರಲಿ ಬಂತ? ವೆರಿ ಗುಡ್. ಒಂದು ಬ್ಯೂಟಿಫುಲ್ ಆದಂತಹ ವಾಸನ್ನು ನಿಮಗೋಸ್ಕರ ನಾನು ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಆ ವಾಸನ್ನು ಕರೆಕ್ಟಾಗಿ ನೋಡಿ, ಅದರಲ್ಲಿ ಎರಡು ಕಲರ್ ಇರುವಂತಹ ಫ್ಲವರ್ಸ್ ಇದೆ, ಹೌದಲ್ವಾ? ಸೊ ಆ ಎರಡು ಕಲರ್ಗಳು ಯಾವುದಿದೆ ನೋಡಿ. ಹೆಚ್ಚಾಗಿ ಎರಡು ಕಲರಿನ ಫ್ಲವರ್ಗಳು ಜಾಸ್ತಿ ಇದೆ. ಓಕೆ, ಸೊ ಅದರಲ್ಲಿ ರೆಡ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಪಿಂಕ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಫ್ಲವರ್ ಅಥವಾ ಯಾವ ಕಲರಿನ ಫ್ಲವರ್ ತುಂಬ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟನ್ನು ಮಾಡ್ಕೊಳ್ಳುವಾಗ ಹರಿಬಿರಿಯನ್ನು ಮಾಡುವಂತಹ ಅಗತ್ಯ ಇಲ್ಲ. ಅರ್ಜೆಂಟ್ ಅರ್ಜೆಂಟ್ ಮಾಡಿ ಆಯ್ಕೆಯನ್ನು ಮಾಡ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಸೊ ಸ್ವಲ್ಪ ಕಾನ್ಸಂಟ್ರೇಷನನ್ನು ಮಾಡೋದ್ರಿಂದ ನಿಮಗೆ ಈ ಹುಣ್ಣಿಮೆಯ ಪ್ರಯುಕ್ತವಾಗಿ ಚಂದ್ರಶಾಸ್ತ್ರದ ಮೂಲಕವಾಗಿ ಯಾವ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅನ್ನುವಂತಹ ಕ್ಯೂರಿಯಾಸಿಟಿ ನಿಮ್ಮಲ್ಲಿ ಇದ್ದರೆ ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನನ್ನು ಮಾಡಿ. ಸ್ವಲ್ಪ ಕಣ್ಣನ್ನು ಮುಚ್ಚಿ ನನಗೆ ಯಾವ ಕಲರ್ ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇದೆಯೋ ಅನ್ನೋದನ್ನು ಗಮನಿಸಿ ನಿಮ್ಮ ಅಂತರಾತ್ಮದ ಮಾತುಗಳನ್ನು ಕೇಳಿಸ್ಕೊಳ್ಳೋದ್ರ ಮೂಲಕ ಆ ಫ್ಲವರನ್ನು ಆಯ್ಕೆ ಮಾಡ್ಕೊಳ್ಳಿ. ಆ ಫ್ಲವರನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ರೀಡಿಂಗ್ಗಳನ್ನು ತಗೊಳ್ಳಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ರೀಡಿಂಗನ್ನು ಶುರು ಮಾಡೋಣ. Okay, let's start. So spirits, pile number 1, red colour ಇರುವಂತಹ ಫ್ಲವರನ್ನು ಯಾರೆಲ್ಲ ಆಯ್ಕೆ ಮಾಡಿಕೊಂಡಿದ್ದಾರೋ ಅವರಿಗೆ ಈ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯ ಪ್ರಯುಕ್ತವಾಗಿ ಯಾವ ರೀತಿಯ ಗೈಡೆನ್ಸನ್ನು ಈ ಚಂದ್ರಶಾಸ್ತ್ರದ ಮೂಲಕವಾಗಿ ಕೊಡ್ತಾ ಇದ್ದಾರೆ? ಸೊ ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ. Very good. So ನಾನು ನಿಮಗೋಸ್ಕರ 3 ಕಾರ್ಡ್ಗಳನ್ನು ತಗೋತೀನಿ. ಓಕೆ ಓಕೆ ಬಂದಿದೆ. ಸೊ ನೋಡಿ, 3 ಕಾರ್ಡ್ಗಳು ಬಂದಿದೆ. ಸೊ
ಓಕೆ, ಸೊ ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡ್ ಯಾವುದಪ್ಪ ಅಂದರೆ ಕನ್ಕ್ಲೂಷನ್ಸ್ ಆರ್ ವಿತಿನ್ ರೀಚ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಇದರ ಅರ್ಥ ಏನಪ್ಪ ಅಂದರೆ ಪೀಕ್ ಆದಂತಹ ಟೈಮಿನಲ್ಲಿ ನೀವು ಇದ್ದೀರಾ ಅಥವಾ ನಿಮ್ಮ ಕೈ ಮೀರಿ ಕೆಲವೊಂದು ವಿಚಾರಗಳು ಮುಂದೆ ಮುಂದೆ ಹೋಗ್ತಾ ಇದೆ, ಹೌದಲ್ವಾ? ಸೊ ಇದಕ್ಕೆ ನಿಮಗೆ ತುಂಬ ಬೇಜಾರುಗಳಾಗ್ತಾ ಇದೆ. ಆದ್ರೂ ಕೂಡ ಇದ್ಯಾವುದನ್ನು ಕೂಡ ನೀವು ತಡೆದು ನಿಲ್ಸಕ್ಕಾಗಲ್ಲ. ನಿಮ್ಮಿಂದ ಯಾವುದೋ ಕೆಲವೊಂದು ವಿಚಾರಗಳು ನಿಮ್ಮಿಂದ ಕೈ ಮೀರಿ ಹೋಗ್ತಾ ಇದೆ ಅಥವಾ ಯಾವುದೋ ಒಂದು ವ್ಯಕ್ತಿ ನಿಮ್ಮಿಂದ ಕೈ ಬಿಟ್ಟು ಹೋಗ್ತಾ ಇದ್ದಾರೆ ಅಥವಾ ಯಾವುದೋ ಒಂದು ಪರ್ಸನ್ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅಂದ್ರೆ, ಅಥವಾ ಯಾವುದೋ ಕೆಲವು ವಿಚಾರಗಳನ್ನ ಇದಾಗಬಾರ್ದಪ್ಪ ಇದಾಗಬಾರ್ದಪ್ಪ ಅಂತ ಅನ್ಕೋತಾ ಇದ್ರಿ, ಬಟ್ ಅದೇ ವಿಚಾರಗಳು ನಿಮ್ಮಲ್ಲಿ ಆಗ್ತಾ ಇದೆ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಕೆಲವೊಂದು ವಿಚಾರಗಳನ್ನ ನೀವು ಆಕ್ಸೆಪ್ಟ್ ಮಾಡಲೇಬೇಕಾಗತ್ತೆ.
ಸೊ ಕೆಲವೊಂದು ಸಿಚುಯೇಷನ್ಸ್ಗಳ ಕನ್ಕ್ಲೂಷನ್ಸ್ಗಳಿಗೆ ಅಥವಾ ನಿರ್ಧಾರಗಳಿಗೆ ನೀವು ಬರಲೇಬೇಕಾಗತ್ತೆ. ಸೊ ಬೇರೆ ದಾರಿ ಇಲ್ಲ ನಿಮ್ಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಂದ್ರೂ ನೀವು ಅದನ್ನ ಒಪ್ಕೋಬೇಕು, ಅಥವಾ ಕೆಲವೊಂದು ವಿಚಾರಗಳನ್ನು ನಿಮ್ ಕೈ ಮೀರಿ ಹೋಗ್ತಾ ಇದೆ ಅಂದ್ರೂ ನೀವು ಅದನ್ನ ಒಪ್ಕೊಳ್ಳೇಬೇಕಲ್ವಾ? ಹೌದಲ್ವಾ? ಬೇರೆ ದಾರಿ ಇದೆಯಾ ನಿಮ್ಗೆ? ಸೊ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಕನ್ಕ್ಲೂಷನ್ಸ್ಗೆ ಬನ್ನಿ. ಈ ಒಂದು ಟೈಮ್ ಏನಪ್ಪಾ ಅಂದ್ರೆ ನಿಮ್ಮ ಟ್ರ್ಯಾಕಿಗೆ ನೀವು ಬರಬೇಕು, ಕನ್ಕ್ಲೂಷನ್ಸಿಗೆ ಬರಬೇಕು, ನಿಮ್ಮ ಟ್ರ್ಯಾಕಿಗೆ ನೀವು ಬರಬೇಕು. It's a ಕರ್ಮ ಅನ್ನೋದನ್ನ ಅನ್ಕೋಬೇಕೇ ಹೊರತು ಕೆಲವೊಂದು ಆಗುವ ಸಿಚುಯೇಷನ್ಸ್ಗಳನ್ನ ನಾವು ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದನ್ನ ಚಂದ್ರದೇವರೇ ನಿಮ್ಗೆ ಹೇಳ್ತಾ ಇದ್ದಾರೆ. ಚಂದ್ರಶಾಸ್ತ್ರದ ಮೂಲಕವೇ ಚಂದ್ರದೇವರೇ ನಿಮ್ಗೆ ಹೇಳ್ತಾ ಇರೋದು. ಕೆಲವೊಂದು ಕೈ ಮೀರಿ ಹೋಗ್ತಾ ಇದ್ರೆ ಅದನ್ನ ನೀನೇನೂ ಮಾಡೋಕ್ಕಾಗಲ್ಲ. ಸೊ ಅದನ್ನ ಒಪ್ಕೋಬೇಕಷ್ಟೇ. ಅದು ವ್ಯಕ್ತಿ ಇರ್ಬೋದು ಅಥವಾ ಸಿಚುಯೇಷನ್ ಇರ್ಬೋದು. ಸೊ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಸಾಲ್ವ್ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡು. ಆಗೋದಂತೂ ಆಗೇ ಆಗತ್ತೆ. ಸೊ ಯೋಚನೆ ಮಾಡಿ ಕೂತ್ಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ. ಸೊ ನಿನ್ನ ಮನಸ್ಸು ತುಂಬಾ ಗಲಿಬಿಲಿಗೆ ಒಳಗಾಗ್ತಿದೆ, ಕನ್ಫ್ಯೂಷನ್ಸ್ಗಳಿಗೆ ಒಳಗಾಗ್ತಿದೆ, ಗೊಂದಲಗಳನ್ನ ಮಾಡ್ಕೋತಾ ಇದ್ದೀರಾ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಎಲ್ಲ ಡೋರ್ಸ್ಗಳು ಮುಚ್ಚಿದೆಯೇನೋ ಅನ್ನುವಂತಹ ಫೀಲ್ ನಿಮ್ಗೆ ಆಗ್ತಾ ಇದೆ ಅಲ್ವಾ? It's a ಕರ್ಮ ಅಲ್ವಾ? ಹೇಗಿದೆಯೋ ದೇವರು ಏನನ್ನ ಬರ್ದಿದಾರೋ ಅದೇ ಆಗುವಂಥದ್ದು. ಅಂತಹ ಸಿಚುಯೇಷನ್ಸ್ಗಳನ್ನ ಅದು ಆಗ್ಬಿಟ್ಟಿದೆಯಲ್ಲ, ಹಂಗಾಗೋಯ್ತಲ್ಲ ಅಂತ ನೋವನ್ನ ಪಡೋದಕ್ಕೆ ಬದಲಾಗಿ ಕನ್ಕ್ಲೂಷನ್ಸ್ಗೆ ಬನ್ನಿ. ನಾನು ಎಷ್ಟೋ ಪ್ರಯತ್ನ ಮಾಡಿದೆ, ಆದ್ರೆ ಆಗ್ಲಿಲ್ಲ ಅಷ್ಟೇ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಸತ್ಯವನ್ನ ಅರಗಿಸ್ಕೊಳ್ಳೇಬೇಕು, ಕೆಲವೊಂದು ಸಿಚುಯೇಷನ್ಸ್ಗಳನ್ನ ಒಪ್ಲೇಬೇಕು, ಕೆಲವೊಂದು ವಿಚಾರಗಳಲ್ಲಿ ಫರ್ಗೀವನ್ನ ಮಾಡಿ ಮುಂದೆ ಹೋಗ್ಲೇಬೇಕು. ಕೈ ಮೀರಿ ಹೋದ ವಿಚಾರಗಳಿಗೆ ಕೂತ್ಕೊಂಡು ಯೋಚನೆ ಮಾಡೋದ್ರಲ್ಲಿ ಪ್ರಯೋಜನ ಇಲ್ಲ ಅನ್ನೋದನ್ನ ಚಂದ್ರದೇವರು ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ? The energy is gaining momentum. Waxing ಮೂನನ್ನ represent ಮಾಡ್ತಾ ಇದೆ. ಫುಲ್ ಪೊಟೆನ್ಷಿಯಲ್ ಅನ್ನ ಹಾಕ್ಬೇಕು ಈ ಸಿಚುಯೇಷನ್ಸ್ಗಳಲ್ಲಿ. ಒಂದು ರೀತಿಯಲ್ಲಿ ರೈಟ್ ಡೈರೆಕ್ಷನ್ ಅಲ್ಲಿ ಹೋಗುವಂತಹ ಪ್ರಯತ್ನಗಳನ್ನೇ ನೀವು ಮಾಡ್ಬೇಕಾಗತ್ತೆ. Because wish come ಟ್ರೂಗಳು ಆಗ್ಬೇಕು ಅಂದ್ರೆ ನಿಮ್ಗೆ ಏನೋ ಒಂದು ವಿಚಾರಗಳಲ್ಲಿ ನನ್ಗೇನೋ ಇದಾಗ್ಬೇಕು ಅಂತ ನೀವೇನ್ ಅನ್ಕೊಂಡಿರ್ತೀರಲ್ಲ, ಅದಾಗ್ಬೇಕಂದ್ರೆ ನೀವು ಧೈರ್ಯವಾಗಿ ಮುಂದಕ್ಕೆ ಹೋಗ್ಬೇಕು, ಹೌದಲ್ವಾ? ಸೊ ಎಫರ್ಟ್ ಹಾಕ್ಲೇಬೇಕು. ಈ ಒಂದು ಟೈಮಿನಲ್ಲಿ ಎಫರ್ಟ್ ಹಾಕೋದು ತುಂಬಾ ಅವಶ್ಯಕತೆ ಇದೆ. ನಿಮ್ಮ ಗೋಲನ್ನ ನೀವು ರೀಚ್ ಮಾಡ್ಬೇಕು ಅಂದ್ರೆ ನೀವು ತುಂಬಾ ಎಫರ್ಟ್ ಅನ್ನ ಹಾಕ್ಲೇಬೇಕಾಗಿರತ್ತೆ. ಎದುರಿಗಿರುವಂತಹ ವ್ಯಕ್ತಿ ಅಥವಾ ಸಿಚುಯೇಷನ್ ಎಷ್ಟೇ ಕಷ್ಟದಿದ್ರೂ ಕೂಡ ನೀವು ಅದನ್ನ ಫೇಸ್ ಮಾಡ್ಲೇಬೇಕು, ಧೈರ್ಯದಿಂದ ಮುಂದೆ ಹೋಗ್ಲೇಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ನಿಮ್ಮ ಎನರ್ಜಿಗಳನ್ನ ಗೇನ್ ಮಾಡ್ಕೊಳ್ಳಿ. ಅಂದ್ರೆ ಏನು, ಎನರ್ಜೀಸ್ಗಳನ್ನ ನಂತರ ಏನು ಆಗಲ್ಲಪ್ಪ, ನನ್ನ ಕೈಲಿ ಏನು ಆಗಲ್ಲಪ್ಪ ಅನ್ನೋದನ್ನ ಮಾತ್ರ ಅನ್ಬೇಡಿ. ಸಿಚುಯೇಷನ್ಸ್ಗಳನ್ನ ಹ್ಯಾಂಡಲ್ ಮಾಡ್ಲೇಬೇಕು ಅಂತ ಸಂದರ್ಭಗಳು ಬಂದಾಗ ನೀವು ಹೆದರಿ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸಿಚುಯೇಷನ್ಸ್ಗಳನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕೇ ಹೊರತು ಹೆದರಿ ಕೂತ್ಕೊಳ್ಬೇಡಿ ಅನ್ನೋದನ್ನೇ ನಿಮ್ಗೆ ಹೇಳ್ತಾ ಇರೋದು. ಸೊ ನಿಮ್ಗೂ ಗೊತ್ತಾಗ್ತಾ ಇರುತ್ತೆ, ನಾನು ಹೋಗುವಂತಹ ದಾರಿ ಕರೆಕ್ಟ್ ಆಗಿದೆ, ನಾನು ಹೋಗ್ತಾ ಇದ್ದೀನಿ ಕರೆಕ್ಟ್ ಆಗಿ ಅನ್ನುವಂತಹ ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಖಂಡಿತ ಬರುತ್ತೆ. ಆ ದಾರಿಯಲ್ಲಿಯೇ ಹೋಗಿ, ಹೆದರ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಿಮ್ಗೆ ಒಂದು ಮೆಸೇಜ್ ಏನ್ ಬರ್ತಾ ಇದೆ ಅನ್ನೋದಾದ್ರೆ, Prosperities lies ahead, new moon Taurus ಅನ್ನುವಂತಹ ಕಾರ್ಡು ಬರ್ತಾ ಇದೆ. ನೀವು ಫೈನಾನ್ಷಿಯಲ್ ವಿಚಾರಗಳಲ್ಲಿ ಎನ್ಕ್ವೈರಿ ಮಾಡ್ತಾ ಇರುವಂತಹದ್ದು, ಕೆಲವೊಂದು ನಿಮ್ಗೆ ಸೆಲ್ಫ್ ಡೌಟ್ಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಮೆಟೀರಿಯಲಿಸ್ಟಿಕ್ ಥಿಂಗ್ಗಳ ವಿಚಾರವಾಗಿ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಮತ್ತೆ ಅಬಂಡೆನ್ಸ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ನಿಮ್ಗೆ ನ್ಯೂ ಮೂನ್ ಎನರ್ಜಿ ಅಂದ್ರೆ ಗುಡ್ ಟೈಮ್ ಅನ್ನೋದು ಒಂದು 12 ಮಂತ್ ಫೈನಾನ್ಷಿಯಲ್ ಪ್ಲಾನ್ಗಳನ್ನ ಮಾಡ್ಕೊಳ್ಳಿ. ಆ ಒಂದು 12 ಮಂತ್ಸ್ ಆಗತ್ತೆ ನಿಮ್ಗೆ ಕೆಲವೊಂದು ವಿಚಾರಗಳಲ್ಲಿ ಮುಂದೆ ಮುಂದೆ ಹೋಗೋದಕ್ಕೆ. ಸೊ ವೆಯ್ಟ್ ಅನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಏನಾದ್ರು ಕ್ಲಿಯರ್ ಆಗಿ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಿ ಮುಂದಕ್ಕೆ ಹೋಗೋ ಪ್ರಯತ್ನವನ್ನ ಮಾಡಿ. ಕ್ಲಾರಿಟಿ ಬೇಕು. ಸೊ ಆಗ ಮಾತ್ರ ನೀವು ಮುಂದಕ್ಕೆ ಹೋಗೋಕೆ ಸಾಧ್ಯ ಆಗುತ್ತೆ. ಪ್ಯಾಂಪರ್ ಆಗುವಂತಹ ಅವಶ್ಯಕತೆ ಇಲ್ಲ, ಪ್ಯಾಂಪರ್ ಆಗ್ಬೇಡಿ. ಮತ್ತೆ ಕೆಲವೊಂದು ರೀತಿಯ ಸೇವಿಂಗ್ಸ್ ಅಕೌಂಟಿನ ವಿಚಾರಗಳಿಗೆ ನೋ ಮ್ಯಾಟರ್ how small ಅನ್ನೋದು ನಿಮ್ಗೆ ಮ್ಯಾಟರ್ ಆಗೋದಿಲ್ಲ. ಬಟ್ ಅದರ ಕಡೆಗೆ ಗಮನವನ್ನ ಕೊಡಿ. ಯಾಕಂದ್ರೆ ಇಷ್ಟೇ ಅಲ್ವಾ, ಇಷ್ಟೇ ತಾನೇ ನಾನು ಕಳ್ಕೊತಾ ಇದ್ದೀನಿ, ಪರವಾಗಿಲ್ಲ ಅನ್ನುವಂತಹ ರೀತಿಯಲ್ಲಿಯೂ ನೀವು ಯೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಆ ತರ ಏನು ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಫೈನಾನ್ಷಿಯಲ್ ವಿಚಾರಗಳಿಗೆ ಮುಂದುವರಿಕೆಗಳನ್ನ ಮಾಡುವಾಗ ಸ್ವಲ್ಪ ಕೂಲ್ ಆಗಿ ಇದ್ದು ನಿಮ್ಮ ಬಾಡಿಯನ್ನ, ನಿಮ್ಮ ಮೈಂಡ್ ಅನ್ನ ಕರೆಕ್ಟ್ ಆಗಿ ಇಟ್ಕೊಂಡು ತದನಂತರದಲ್ಲಿ ನೀವು ಹೆಜ್ಜೆಗಳನ್ನ ಇಡ್ಬೇಕಾಗತ್ತೆ. Because ನಿಮ್ಗೆ ಏನಾದ್ರೂ ಮೋಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಫೈನಾನ್ಷಿಯಲ್ ಮ್ಯಾಟರ್ಗಳಲ್ಲಿ ಕನ್ಫ್ಯೂಷನ್ಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಸೊ ಅಂತಹ ಸಂದರ್ಭಗಳಲ್ಲಿ ನೀವು ತುಂಬಾ ಹುಷಾರಾಗಿರ್ಬೇಕು. ರಾಂಗ್ ಫೋಕಸ್ ಅನ್ನ ಮಾಡೋದಿಕ್ಕೆ ಹೋಗ್ಬಾರ್ದು. ಫೈನಾನ್ಷಿಯಲ್ ವಿಚಾರಗಳಲ್ಲಿ ಸತ್ಯ ಏನು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿ. ಓಕೆ, ಸೊ ನಾವ್ ಎಷ್ಟು ಉಳಿಸ್ತೀವಿ ಅನ್ನೋದು ಮುಖ್ಯ ಅಲ್ಲ, ಉಳಿಸ್ತಾ ಇದೀವಾ ಅನ್ನೋದೇ ಮುಖ್ಯ. ಅದು ಎಷ್ಟು ಸ್ಮಾಲ್ ಅನ್ನೋದು ಮುಖ್ಯ ಅಲ್ಲ, ಏನಾದ್ರೂ ನಾವು ಉಳಿಸ್ತಾ ಇದೀವಾ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು, ಹೌದಲ್ವಾ? ಹೆಜ್ಜೆಗಳನ್ನ ಇಡುವಾಗ ಬಹಳ ಹುಷಾರಾಗಿ ಹೆಜ್ಜೆಗಳನ್ನ ಇಡಿ. ಏನ್ ಮಾಡ್ತಾ ಇದ್ದೀನಿ, ಹೇಗ್ ಮಾಡ್ತಾ ಇದ್ದೀನಿ, ನಾನೇನಾದ್ರೂ ಗೊಂದಲಗಳಿಂದ ಟೆನ್ಷನ್ಗಳಿಂದ ಮೂವ್ ಮಾಡ್ತಾ ಇದ್ದೀನಾ ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆಗಳನ್ನ ಮಾಡಿ ನೋಡಿ. ಎಲ್ಲವೂ ಕೂಡ ಬ್ಲಾಂಕ್ ಆಗಿರತ್ತೆ.
ಇಲ್ಲಿರುವಂತಹ ಮೂನ್ ಅಥವಾ ಚಂದ್ರ ಬ್ಲ್ಯಾಕ್ ಆಗಿದೆ, ಎಲ್ಲೋ ಒಂದು ಲೈನ್ ಗೆರೆ ಮಾತ್ರ ಬೆಳಕಿದೆ ಅಂತ ಮೂವ್ ಆಗಬಾರ್ದು. ನಾನು ಹೋಗ್ತಾ ಇರೋದು ಕರೆಕ್ಟಾ, ಮಿಕ್ಕಿದೆಲ್ಲವೂ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಒಂದು ದಾರಿ ಮಾತ್ರ ಹಿಡಿದು ಹೋಗುವಂತ ಪ್ರಯತ್ನ ಅಂತೂ ಮಾಡಲೇಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಒಂದು, ನಿಮ್ಮಿಂದ ಬಿಟ್ಟೋಗುವಂತಹ ವಿಚಾರಗಳು ಅಥವಾ ನಿಮ್ಮ ಪರ್ಸನ್ ಇರ್ಬೋದು ಅಥವಾ ಸಿಚುಯೇಷನ್ ನಿಮ್ಮಿಂದ ಕೈ ಮೀರಿ ಹೋಗ್ತಾ ಇದೆ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ. ಆದರೆ ನಿಮ್ಮ ಎನರ್ಜೀಸ್ಗಳನ್ನು ಗೇನ್ ಮಾಡ್ಕೊಳ್ಳೋದ್ರ ಮೂಲಕ ನಾನು ಸ್ಟ್ರಾಂಗ್ ಆಗಿದ್ದೀನಿ, ಏನೇ ಬಂದರೂ ಫೇಸ್ ಮಾಡ್ತೀನಿ ಅನ್ನುವಂತಹ ವಿಚಾರಗಳಿಗೆ ತುಂಬ ಗಮನವನ್ನು ಕೊಡಬೇಕಾಗತ್ತೆ. ಇನ್ನೊಂದೇನಪ್ಪ ಅಂದರೆ, ಯಾವುದೇ ಫೈನಾನ್ಷಿಯಲ್ ಮ್ಯಾಟರ್ಗಳಲ್ಲಿ ನೀವು ಮುಂದೆ ಹೋಗುವಾಗ ತುಂಬ ಹುಷಾರಾಗಿರ್ಬೇಕು. Because ಎಲ್ಲೋ ಎಡ್ವರ್ಟ್ಗಳಾಗುವಂಥ ಸಾಧ್ಯತೆಗಳಿರುತ್ತೆ, ಅದನ್ನು ಗಮನಿಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಿಮ್ಮ ಮೈಂಡು ಮತ್ತು ನಿಮ್ಮ ಮನಸ್ಸು ಬ್ಲ್ಯಾಂಕ್ ಆದಾಗ ಅಥವಾ ಬ್ಲಾಕ್ ಆದಾಗ ಯಾವುದೇ ರೀತಿಯ ಹೆಜ್ಜೆಗಳನ್ನು ಇಡೋದಕ್ಕೆ ಹೋಗಬಾರ್ದು. ಯಾರನ್ನು ನಂಬಿ ಕೆಲಸಗಳನ್ನು ಮಾಡೋದಕ್ಕೆ ಹೋಗಬೇಡಿ, ಹುಷಾರಾದಂತಹ ಹೆಜ್ಜೆಗಳನ್ನು ಇಡ್ತಾ ಹೋಗ್ಬೇಕಾಗತ್ತೆ ಅನ್ನೋದನ್ನ ಚಂದ್ರ ದೇವರ ಕಡೆಯಿಂದ ಚಂದ್ರಶಾಸ್ತ್ರದ ಮೂಲಕವೇ ನಿಮಗೆ ಕೆಲವೊಂದು ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಈ ಗೈಡೆನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2, pink color flower. Yes, right. So pink colour ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಈ ಹುಣ್ಣಿಮೆಯ ಪ್ರಯುಕ್ತವಾಗಿ ಚಂದ್ರ ದೇವರ ಕಡೆಯಿಂದ ಯಾವ ಮೆಸೇಜ್ ಸಿಗ್ತಾ ಇದೆ ಅನ್ನೋದನ್ನ ನೋಡೋಣ. ಓಕೆ, ವೆರಿ ಗುಡ್. ನಾನು 3 ಕಾರ್ಡ್ಗಳನ್ನ ಮಾತ್ರ ತಗೋತಾ ಇದ್ದೀನಿ. ಓಕೆ, ರೀಡಿಂಗಿಗೆ. ಓಕೆ, ಸೊ ಈ 3 ಕಾರ್ಡ್ಗಳಲ್ಲಿ ನಿಮಗೆ ಬರ್ತಾ ಇರುವಂತಹದ್ದು ಏನು ಅನ್ನೋದನ್ನ ನೋಡೋಣ. ಓಕೆ, ಚಂದ್ರದೇವರ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹದ್ದು ಏನು ಅಂದ್ರೆ, ರೊಮ್ಯಾಂಟಿಕ್ ಆದ ವಿಚಾರಗಳಿಗೆ ಬಹಳಷ್ಟು ಗಮನವನ್ನು ಕೊಡ್ತಾ ಇದ್ದೀರಾ. So new moon in Libra represent ಆಗ್ತಾ ಇದೆ ಅಂದ್ರೆ, ಸೊ ಕೆಲವೊಬ್ರು ಪ್ರೀತಿಯ ವಿಚಾರದಲ್ಲಿ ರೀಸ್ಟಾರ್ಟ್ ಅನ್ನ ಮಾಡ್ತಾ ಇದ್ದಾರೆ, ಮತ್ತೆ ಕೆಲವೊಬ್ರು ಪ್ರೀತಿಯ ವಿಚಾರದಲ್ಲಿ ಹೊಸ ರಿಲೇಶನ್ಶಿಪ್ಪಿನ ಬಿಗಿನ್ಸ್ ಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಹೆಲ್ದಿ ಆದಂತಹ ವೆಲ್ ಬ್ಯಾಲೆನ್ಸ್ಡ್ ಆದಂತಹ ಕನೆಕ್ಷನ್ಸ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದೀರಾ ಅಲ್ವಾ ನೀವು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಒಳ್ಳೆ ಪೇರ್ಸ್ ಆಗ್ಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಮುಂದೆ ಮುಂದೆ ಹೋಗ್ತಾ ಇದ್ದೀರಾ. ಅವರು ಬಿಸ್ನೆಸ್ ಪರ್ಸನ್ ಇರ್ಬೋದು, ಪರ್ಸನಲ್ ಲೈಫಿನಲ್ಲಿ ನಿಮಗೆ ಗೊತ್ತಿರುವಂತಹ ವ್ಯಕ್ತಿಯೇ ಇರ್ಬೋದು, what ever ಏನಾದ್ರೂ ಆಗಿರ್ಬೋದು. ಆದ್ರೆ ನಿಮ್ಮ ರೊಮ್ಯಾಂಟಿಕ್ ಆದಂತಹ ಪ್ರೀತಿಯ ಜೀವನದಲ್ಲಿ ಕೆಲವೊಬ್ಬರಿಗೆ ರೀಸ್ಟಾರ್ಟ್ ಆಗ್ತಾ ಇದೆ, ಕೆಲವೊಬ್ಬರಿಗೆ ನ್ಯೂ ಬಿಗಿನಿಂಗ್ಸ್ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದು ಒಂದು ಹಾರ್ಟಿಗೆ ಸಂಬಂಧಪಟ್ಟಂತಹ ಇಶ್ಯೂಸ್ಗಳು, ಅಂದ್ರೆ ಹಾರ್ಟಿಗೆ ಸಂಬಂಧಪಟ್ಟಂತಹದ್ದು ಡಗ್ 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 ಅನ್ನೋದು. ಸೊ ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ತುಂಬಾ ಗಮನವನ್ನ ಕೊಟ್ಟು ಮುಂದಕ್ಕೆ ಮೂವ್ ಆಗ್ತಾ ಇದ್ದೀರಾ. ಸೊ ತುಂಬಾ ಕೇರನ್ನ ರೊಮ್ಯಾಂಟಿಕ್ ಆದ ವಿಚಾರಗಳಿಗೆ ಮಾಡ್ತಾ ಇರುವಂತದ್ದು. ಫೀಲಿಂಗ್ಸ್ಗಳು ತುಂಬಾ ಜಾಸ್ತಿ ಇದೆ, ಥಿಂಕಿಂಗ್ಗಳು ತುಂಬಾ ಲೆಸ್ ಆಗಿದೆ ಅಲ್ವಾ ಈಗ. ಸೊ ಚಂದ್ರದೇವರ ಕಡೆಯಿಂದ ನಿಮ್ಗೆ ಸಿಗ್ತಾ ಇರುವಂತಹದ್ದು ಏನಪ್ಪಾ ಅಂದ್ರೆ ಫೀಲ್ಗಳು ತುಂಬಾ ಆಗ್ತಾ ಇದೆ ಪೈಲ್ ನಂಬರ್ 2 ಅವರಿಗೆ. ಸೊ ಪಿಂಕ್ ಕಲರ್ ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಇದ್ದಂತಹ ವ್ಯಕ್ತಿ ರೀ ಎಂಟ್ರಿ ಆಗ್ತಾ ಇರ್ಬೋದು, ಫೀಲ್ಗಳು ತುಂಬಾ ಜಾಸ್ತಿ ಆಗ್ತಿದೆ, ರೀ ಎಂಟ್ರಿಯ ಕಡೆಗೆ ಗಮನವನ್ನ ಕೊಡ್ತಾ ಇದ್ದೀರಾ, ರೀಯೂನಿಯನ್ನಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದೀರಾ, ಹೊಸ ಬಿಗಿನಿಂಗ್ಸಿನ ಕಡೆಗೆ ಮತ್ತೆ ಕೆಲವೊಬ್ರು ಯೋಚನೆಯನ್ನ ಮಾಡ್ತಾ ಇದ್ದೀರಾ. ಥಿಂಕ್ ಲೆಸ್ ಆಗಿದೆ, ಅದ್ರ ಫೀಲ್ ಜಾಸ್ತಿ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಎಂಗೇಜ್ಮೆಂಟಿನ ಕಡೆಗೆ, ಮ್ಯಾರೇಜಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಹೋಗ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಕೆಲವೊಬ್ಬರಿಗೆ ಲೀಗಲ್ ಮ್ಯಾಟರ್ಸ್ಗಳು ಕೂಡ ಆಗುವಂತಹ ಸಾಧ್ಯತೆಗಳಿದೆ. ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಬಿಟ್ಟರೆ ಇನ್ ಜನರಲ್ ಆಗಿ ಹೇಳೋದಾದ್ರೆ ಲೀಗಲ್ ಮ್ಯಾಟರ್ಸ್ಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಬಿಗಿನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾವಾಗಲೂ ಕೂಡ ಏನಾಗಬಹುದು ಅನ್ನೋದ್ರ ಕಡೆಗೆ ಗಮನವನ್ನ ಕೊಡಿ. ಹಾಗೇ ಆಗುತ್ತೆ ಅನ್ನೋದಕ್ಕಿಂತ ಏನಾಗ್ಬೋದು ಅನ್ನೋದ್ರ ಕಡೆಗೆ ಗಮನವನ್ನ ಕೊಡಿ. ಫೀಲಿಂಗ್ಸಿನ ಪ್ರಕಾರವಾಗಿ ಮುಂದೆ ಮುಂದೆ ಹೋಗ್ತಾ ಇರ್ತೀರಾ, ಸಾಮರಸ್ಯದ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ, ಲಕ್ಸುರಿ ಆದಂತಹ ರೀತಿಯಲ್ಲಿ ಬದುಕಬೇಕು ಅನ್ನೋದ್ರ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದು, ರೀಸ್ಟಾರ್ಟಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. Okay, next a time for healing represent ಮಾಡ್ತಾ ಇದೆ. ಟೈಮ್ ಟು let go. ಕೆಲವೊಂದು ವಿಚಾರಗಳಿಂದ ಮುಂದೆ ಹೋಗ್ಬೇಕಾಗತ್ತೆ. ಪಾಸ್ಟಿನ ಕೆಲವು ವಿಚಾರಗಳನ್ನ ಯೋಚನೆ ಮಾಡ್ತಾ ಮಾಡ್ತಾ ಕೂತ್ಕೋಬೇಡಿ. ಸೊ ಮುಂದಕ್ಕೆ ಮುಂದಕ್ಕೆ ಹೋಗ್ಬೇಕಾಗತ್ತೆ, ಟರ್ನ್ ಆಗ್ಲೇಬೇಕಾಗತ್ತೆ. ಕೆಲವೊಂದು ಟರ್ನಿಂಗ್ ಪಾಯಿಂಟ್ಗಳು ಬಂದಾಗ ನೀವು ಸ್ಟ್ರಕ್ ಆಗ್ತೀರಾ, ಇದು ಏನು ಪ್ರಯೋಜನ ಇಲ್ಲ. ಆ ಟರ್ನಿಂಗ್ ಪಾಯಿಂಟ್ಸ್ಗಳು ಬಂದಾಗ ಟರ್ನ್ ಆಗಿ ಮುಂದೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡಿ, ಸ್ಟ್ರಕ್ ಆಗುವಂತಹದೇನು ಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಟೈಮಿನಲ್ಲಿ ನೀವು ಹೀಲ್ ಆಗ್ಬೇಕು. ಎಷ್ಟೋ ಕೆಲವು ವಿಚಾರಗಳಲ್ಲಿ ಹೀಲ್ ಆಗ್ಬೇಕಾಗಿರುವಂತಹ ಸಂದರ್ಭಗಳಿದೆ. ಹಳೆಯ ಕೆಲವು ವಿಚಾರಗಳನ್ನ ಯೋಚನೆ ಮಾಡ್ತಾನೇ ಕುತ್ಕೊಂಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ತುಂಬಾ ನಿಮ್ಗೆ ಬೇಜಾರುಗಳಾಗಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಅಂತಹ ಸಂದರ್ಭಗಳಲ್ಲಿ ಯೋಚನೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. Time to move on, move on ಆಗ್ಲೇಬೇಕು ಅಲ್ವಾ? ಸೊ ಮುಂದೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡಿ, ಹೀಲ್ ಆಗಿ ಮುಂದೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಥಿಂಕ್ ಮಾಡಿ, ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ಕರೆಕ್ಟ್ ಆಗಿ ಯೋಚನೆ ಮಾಡಿ.
ಅಲ್ವಾ? ಕರೆಕ್ಟಾಗಿ ನೀವು ಯೋಚನೆ ಮಾಡಿದ್ರೆ, ರಿಯಲ್ ಆದಂತಹ ರೀತಿಯಲ್ಲಿ ನೀವು ಯೋಚನೆ ಮಾಡಿದ್ರೆ ಖಂಡಿತ ನೀವು ಮುಂದಕ್ಕೆ ಹೋಗ್ಬೋದು. ಅಲ್ಲಿ ಅಲ್ಲೇ ನೀವು ಕೂತ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಸೆಲ್ಫ್ ಕೇರಿನ ಕಡೆಗೆ ಗಮನವನ್ನ ಕೊಡಿ, ನಿಮ್ಮನ್ನ ನೀವು ಪ್ರೀತಿಸೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಮತ್ತೆ ತುಂಬಾ ಯೋಚನೆ ಮಾಡೋದ್ರಿಂದ ಯಾವುದೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಚೇಂಜ್ ಆಗೋದಿಲ್ಲ. ಅಥವಾ ನಿಮ್ಮ ಜೀವನದಲ್ಲಿ ಕೆಲವೊಂದು ಪಾಸಿಟಿವ್ ಆದಂತಹ ಚೇಂಜಸ್ಗಳಾಗಬೇಕಂದ್ರೆ ಹಳೆಯದನ್ನ ಮರೆತು ಮುಂದಕ್ಕೆ ನೀವು ಹೋಗ್ಲೇಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಸ್ಟೆಪ್ ಅನ್ನ ತಗೋಬೇಕಾಗಿರೋ ಸಿಚುಯೇಷನ್ಸ್ಗಳು ಬಂದಾಗ ಧೈರ್ಯವಾಗಿ ನೆಕ್ಸ್ಟ್ ಸ್ಟೆಪ್ಗಳನ್ನ ತಗೊಳ್ಳೋ ಪ್ರಯತ್ನಗಳನ್ನ ಮಾಡ್ಲೇಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಿಮ್ಗೆ ಬ್ಯಾಲೆನ್ಸ್, ಸ್ಪಿರಿಚುಯಾಲಿಟಿ ಅಂಡ್ ಪ್ರಾಕ್ಟಿಕಾಲಿಟಿ ಅನ್ನುವಂಥದ್ದು ಫುಲ್ ಮೂನ್ ಇನ್ ಪೈಸಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ತುಂಬಾ ರೊಮ್ಯಾಂಟಿಕ್ ಆದಂತಹ ವಿಚಾರಗಳಲ್ಲಿ ಗಮನವನ್ನ ಕೊಡ್ತೀರಾ, ಬಟ್ ರಿಯಲ್ ಆದಂತಹ ವಿಚಾರಗಳಲ್ಲಿ ಯಾಕೆ ಗಮನನೇ ಕೊಡೋದಿಲ್ವಲ್ಲ ಅನ್ನುವಂತಹ ಕೆಲವು ವಿಚಾರವನ್ನ ನಿಮ್ಗೆ ಹೇಳ್ತಾ ಇದ್ದಾರೆ. ಮತ್ತೆ ಇಂಟ್ಯೂಷನ್ಸಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು. ಇಂಟ್ಯೂಷನ್ಸಿನ ಕಡೆಗೆ ಗಮನವನ್ನ ಕೊಡೋದಿಲ್ಲ, ತುಂಬಾ ಬೇಗ let down ಆಗ್ಬಿಡ್ತೀರಾ. ಅಂತಹ ಸಂದರ್ಭಗಳಲ್ಲಿ ನಿಮ್ಮ ಅಂತರಾತ್ಮ ಏನ್ ಹೇಳ್ತಾ ಇದೆಯೋ, ಸ್ಪಿರಿಚುಯಾಲಿಟಿಯ ಕಡೆಗೆ ಹೆಚ್ಚು ಗಮನವನ್ನ ಕೊಟ್ಟು ಏನ್ ಹೇಳ್ತಾ ಇದೆಯೋ ಅನ್ನೋದ್ರ ಕಡೆಗೆ ಗಮನವನ್ನ ಕೊಡ್ಬೇಕಾಗತ್ತೆ. ಮತ್ತೆ ಹಾರ್ಡ್ ಟೈಮ್ ಬಂದಾಗ ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಲೋನ್ಲಿ ಆಗಿ ನೀವು ಯೋಚನೆಗಳನ್ನ ಮಾಡ್ತೀರಾ. ಆಹಾ, ವರ್ಸ್ಟ್ ಆಗಿ ನಿಮ್ಗೆ ಏನೋ ಥೂ ಇದೇನಪ್ಪ ಹಿಂಗಾಗೋಯ್ತಲ್ಲ ಅನ್ನುವಂತಹ ರೀತಿಯಲ್ಲಿ ಬಹಳ ಬೇಜಾರಿನಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ because Pisces ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಡ್ರೀಮರ್ ಅನ್ನುವಂತಹದ್ದನ್ನ ಹೇಳುತ್ತೆ. ಸೊ ಡ್ರೀಮಿನ ಪ್ರಕಾರವಾಗಿ ಏನೂ ಆಗ್ಲಿಲ್ಲ, ನೀವು ಅನ್ಕೊಂಡಿರೋ ಪ್ರಕಾರವಾಗಿ ಏನೂ ಆಗ್ಲಿಲ್ಲ ಅಂದ್ರೆ ಬೇಜಾರನ್ನ ಮಾಡ್ಕೋತೀರಾ. ಸೊ ಯಾಕಂದ್ರೆ ನೀವು ರಿಯಲ್ ಆದಂತಹ ವಿಚಾರಗಳಿಗೆ ಗಮನವನ್ನ ಕೊಟ್ಟಿರಲ್ಲ. ಸೂಪರ್ ಆಗಿ ರೊಮ್ಯಾಂಟಿಕ್ ಆದಂತಹ ವಿಚಾರಗಳಿಗೆ ಗಮನವನ್ನ ಕೊಡ್ತೀರೇ ಹೊರತು ಮತ್ತೆ ರಿಯಲಿಸ್ಟಿಕ್ ಆದಂತಹ ವಿಚಾರಗಳಿಗೆ ನೀವು ಅಷ್ಟಾಗಿ ಗಮನ ಕೊಟ್ಟಿರಲ್ಲ. ಸೊ ಅದಕ್ಕೆ ನಿಮ್ಗೆ ಬೇಜಾರುಗಳಾಗಿರುವಂತಹ ಸಾಧ್ಯತೆಗಳು ಇರತ್ತೆ ಅಥವಾ ಬೇಜಾರುಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಸೊ ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿರುವಂತಹ ವ್ಯಕ್ತಿ ಅಥವಾ ಸೋಲ್ಮೇಟ್ ಅನ್ನುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಎನ್ಕ್ವೈರನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಯಾರೋ ನನಗೆ ಗೊತ್ತಿದ್ರು, ಯಾವಾಗಲೂ ನನಗೆ ಪರಿಚಯ ಇದ್ರು, ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನುವಂತಹ ವಿಚಾರಗಳಲ್ಲಿ ನಿಮಗೆ ನಿಮ್ಮ ಬಗ್ಗೆ ಹೆಚ್ಚಾಗಿ ಗಮನವನ್ನ ಕೊಡ್ತಾ ಇರ್ತಾರೆ. ನಿಮ್ಮ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅಲ್ಲಿಗೆ ನಿಮ್ಮ ಭಯವನ್ನ ಬಿಡಿ, ಏನೂ ಆಗೋದಿಲ್ಲ. ಸೊ ಫಸ್ಟ್ ಭಯವನ್ನ ಬಿಡಿ, ರಿಯಲ್ ಆಗಿ ಏನ್ ವಿಷಯ ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿ. ಸೊ ನನ್ನ ಜೀವನದಲ್ಲಿ ಬಹಳಷ್ಟು ವರ್ಸ್ಟ್ ಆಗಿ ಆಗೋಯ್ತಲ್ಲ ಅನ್ನೋದಕ್ಕೆ ಬದಲಾಗಿ ಸ್ಪಿರಿಚುಯಾಲಿಟಿಗೆ ಕಡೆಗೆ ಗಮನವನ್ನ ಕೊಟ್ಟು ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಇದ್ರಲ್ಲೂ ಅದನ್ನೇ ಹೇಳ್ತಾ ಇದ್ದಾರೆ, ರೊಮ್ಯಾಂಟಿಕ್ ಆದ ವಿಚಾರಗಳಿಗೆ ಗಮನವನ್ನ ಕೊಡ್ತೀರೇ ಹೊರತು ಅದರ ರಿಯಲ್ ಆದಂತಹ ವಿಚಾರಗಳಿಗೆ ಗಮನವನ್ನ ಕೊಡೋದೇ ಇಲ್ವಲ್ಲ.
ಹಲವಾರು ವಿಚಾರಗಳಲ್ಲಿ ನೀವು ಹೀಲ್ ಆಗ್ಬೇಕಾಗತ್ತೆ. ಬೇಜಾರನ್ನ ಮಾಡ್ಕೊಂಡಿರ್ತೀರಾ. ಸೊ ಏನು ಮಾಡೋಕ್ಕಾಗಲ್ಲ. ನೀವು ಮೂವ್ ಆನ್ ಆಗ್ಬೇಕು ಅಂದ್ರೆ ಆ ಸಿಚುಯೇಷನ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮೂವ್ ಆನ್ ಆಗ್ಲೇಬೇಕು, ಬೇರೆ ದಾರಿಯೇ ಇರೋದಿಲ್ಲ ಅಲ್ವಾ? ಸೊ ನಿಮಗೆ ತುಂಬಾ ಬೇಜಾರಾದಾಗ, ಲೋನ್ಲಿ ಫೀಲ್ ಆದಾಗ ನೀವು ಬ್ಯಾಲೆನ್ಸ್ ಆಗಿರೋ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ತುಂಬಾ ಇಂಬ್ಯಾಲೆನ್ಸ್ ಆಗ್ತೀರಾ, ವರ್ಸ್ಟ್ ಆಗಿ ಫೀಲ್ ಅನ್ನ ಮಾಡ್ಕೋತೀರಾ, ತುಂಬಾ ವರ್ಸ್ಟ್ ಆಗಿ ಅಯ್ಯೋ ಏನಪ್ಪ ಹಿಂಗಾಗೋಯ್ತಲ್ಲ ಅನ್ನುವಂತಹ ಫೀಲ್ ಅನ್ನ ಮಾಡ್ಕೋತೀರಾ. ಅಂತಹ ಸಂದರ್ಭದಲ್ಲಿ ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವನ್ನ ಕೊಡಿ, ಪ್ರಾಕ್ಟೀಸ್ ಅನ್ನ ಮಾಡಿ, ಮೆಡಿಟೇಷನ್ಸ್ ಅನ್ನ ಮಾಡಿ, ಯೋಗವನ್ನ ಮಾಡಿ. ಇದೆಲ್ಲವನ್ನ ಮಾಡಿದಾಗ ಮನಸ್ಸು ಶಾಂತವಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋ ಕಡೆಗೆ ಗಮನವನ್ನ ಕೊಡಿ. ಆ ತರಹದ ಗಮನ ನೀವು ಕೊಡೋದಿಲ್ಲ, ಡೇ ಡ್ರೀಮಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಆಗ ನಿಮ್ಗೆ ರಿಯಲ್ ಆದಂತಹ ವಿಚಾರಗಳು ಬಂದಾಗ ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಆಗ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗೋದಿಲ್ಲ ಅಂದಾಗ ತುಂಬಾ ಬೇಜಾರಾಗತ್ತೆ. ಅಂತಹ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆಯೇ ನೀವು ಹೀಲ್ ಆಗ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಓಕೆ, ಇದು ಹುಣ್ಣಿಮೆಯ ಪ್ರಯುಕ್ತವಾಗಿ 23 ಮತ್ತು 24 ಫೆಬ್ರವರಿ 2024 ಈ ಎರಡು ದಿನದ ಪ್ರಯುಕ್ತವಾಗಿ ನಿಮಗೆ ಕೊಡ್ತಾ ಇರುವಂತಹ ಚಂದ್ರದೇವರ ಕಡೆಯಿಂದ ಚಂದ್ರಶಾಸ್ತ್ರದ ಮೂಲಕ ನಿಮಗೆ ಕೊಡ್ತಾ ಇರುವಂತಹ ಕೆಲವೊಂದು ಸಂದೇಶಗಳು. ಈ ತರಹದ ಸಂದೇಶಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.